ಕನ್ನಡ ಭಾಷೆಗೆ ಸುಮಾರು 2000 ವರ್ಷಗಳ ಸುದೀರ್ಘವಾದ ಶ್ರೀಮಂತವಾದ ಇತಿಹಾಸ ಇದೆ. ಕನ್ನಡ ಈ ನೆಲದ ಸೊಗಡು ಹಾಗೂ ಅಂತಸತ್ವ. ಕನ್ನಡ ಸಂಸ್ಕೃತಿ ಉಳಿಯಬೇಕಾದರೆ ಕನ್ನಡದ ಬಗೆಗಿನ ನಮ್ಮ ಅಭಿಮಾನ ಜಾಗೃತವಾಗಬೇಕು, ಕ್ರಿಯಾಶೀಲವಾಗಬೇಕು. ನಮ್ಮ ಕನ್ನಡದ ಅರಿವು ಒಂದೊಂದು ಪೀಳಿಗೆಗೂ ಕಡಿಮೆ ಆಗ್ತಾ ಹೋಗ್ತಿದೆ. ನಮ್ಮ ಪೂರ್ವಜರಿಗೇನಿತ್ತು ಅಷ್ಟರ ಮಟ್ಟಿಗಿನ ಅರಿವು ನಮ್ಮ ಹಿರಿಯರಿಗಿರಲಿಲ್ಲ. ನಮ್ಮ ತಂದೆ ತಾಯಿಯರಿಗೆ ಇರುವಂತಹ ಅರಿವು ನಮ್ಮ ವಿದ್ಯಾರ್ಥಿಗಳಿಗೆ ಇಲ್ಲ. ಕನ್ನಡ ಇವತ್ತು ನಮ್ಮ ಶಾಲೆಗಳಲ್ಲಿ ಸೊರಗ್ತಾ ಇದೆ. ನಮ್ಮ ವಿದ್ಯಾರ್ಥಿಗಳು ಕನ್ನಡವನ್ನ ಸುಲಿದ ಬಾಳೆಯ ಹಣ್ಣು ಅಂತ ಹಿಂದೆ ಹೇಳ್ತಾ ಇದ್ರು, ಈಗ ಕನ್ನಡ ಕಬ್ಬಿಣದ ಕಡಲೆ ಅಂತ ಹೇಳ್ತಾ ಇದ್ದಾರೆ. ಆ ಕಬ್ಬಿಣದ ಕಡಲೆಯನ್ನ ಮತ್ತೆ ಸುಲಿದ ಬಾಳೆಯ ಹಣ್ಣಾಗಿಸುವ ಆ ನಿಟ್ಟಿನಲ್ಲಿ ಚಂದನ್, TS Preetham ಮತ್ತು TS Sanjay ಈ ತಂಡ ಶ್ರಮಿಸ್ತಾ ಇದೆ. ಅಂದರೆ ಅದಕ್ಕಾಗಿ ವಿದ್ಯಾರ್ಥಿಗಳು ಸುಲಭವಾಗಿ ಸರಳವಾಗಿ ಕನ್ನಡವನ್ನ ಕಲಿಸುವ ಅನೇಕ ತಂತ್ರಾಂಶಗಳನ್ನ ಅವರು ರೂಪಿಸಿದ್ದಾರೆ. ಈ ಕೊರತೆಯನ್ನ ನೀಗಿಸುವ ಅವರ ಅರಿವಿನ ಪರಿಧಿಗಳನ್ನ ಯಾವುದ್ರ ಬಗ್ಗೆ, ನಾಡು ನುಡಿ ಮತ್ತೆ ಆ ಗಡಿಗಳ ಬಗ್ಗೆ ಇರುವಂತಹ ಅರಿವಿನ ಪರಿಧಿಯ ಕೊರತೆಯನ್ನ ನೀಗಿಸುವಂತಹ ಪ್ರಯತ್ನಕ್ಕೆ ಈ ತಂಡ ಕಾರ್ಯೋನ್ಮುಖವಾಗಿದೆ. ಕನ್ನಡದ ಬೋಧನೆಯನ್ನ ಸರಳಗೊಳಿಸುವಂತಹ ಸಾಧನಗಳು ನಮಗೆ ಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ Matrubhasha ಆಪ್ ಏನಿದೆ ಅದು ನಿಜಕ್ಕೂ ನಮ್ಮಲ್ಲಿ ಇರುವ ದೊಡ್ಡ ಕೊರತೆಯನ್ನ ಅದು ನೀಗಿಸುತ್ತೆ. ಈ ರೀತಿಯ ಆಪ್ಗಳು ಅಂದರೆ ಈ ರೀತಿಯ ಕಿರು ತಂತ್ರಾಂಶಗಳು ಇಲ್ಲದೆ ಹೋದರೆ ನಮ್ಮ ವಿದ್ಯಾರ್ಥಿಗಳ ಅಂದರೆ ಒಟ್ಟಾರೆ ಕನ್ನಡದ ಭವಿಷ್ಯ ಈಗ ಇರುವ ರೀತಿಯೂ ಇರೋದಿಲ್ಲ. ಅದು ಮಸ್ಕಾಗತ್ತೆ, ಅದು ಮಂಜಾಗತ್ತೆ. ಅದು ಆಗದೆ ಇರಬೇಕು ಅಂತಂದ್ರೆ ನಾವು ಹೊಸ ಹೊಸ ಪ್ರಯೋಗಗಳಿಗೆ ನಾವು ಕೈ ಹಾಕಬೇಕು, ಹೊಸ ಹೊಸ ಪ್ರಯತ್ನಗಳನ್ನು ನಾವು ಮಾಡ್ತಾ ಇರಬೇಕು. ಆ ರೀತಿ ಮಾಡಿದಾಗ ಕನ್ನಡ ದೂರ ಕ್ರಮಿಸುತ್ತೆ, ಜೊತೆಗೆ ಅದು ಒಂದು ಎತ್ತರದ ಜಿಗಿತವನ್ನು ಕೂಡ ಅದು ಸಾಧಿಸುತ್ತೆ. ಆ ಪ್ರಯತ್ನದಲ್ಲಿ ಅವರು ಆಪ್ ಮೂಲಕ ಅಂದರೆ ಕಿರುತಂತ್ರಾಂಶದ ಮೂಲಕ ಶಾಲಾ ಮಕ್ಕಳಿಗೆ ಸ್ಪರ್ಧೆಗಳನ್ನು ಮಾಡ್ತಾ ಇದ್ದಾರೆ. ಕನ್ನಡದ ನೆಲ, ಜಲ, ನುಡಿ, ಗಡಿ, ಕನ್ನಡದ ಭೂಗೋಳ, ಪರಂಪರೆ, ಇತಿಹಾಸ ಎಲ್ಲ ವಿಚಾರಗಳಿಗೆ ಒಳಪಟ್ಟಂತಹ ಪ್ರಶ್ನೆಗಳು ಅದರಲ್ಲಿರುತ್ತೆ. ಆ ಪ್ರಶ್ನೆಗಳಿಗೆ ಪಠ್ಯವನ್ನು ಕೂಡ ಅವರು ಒದಗಿಸಿರ್ತಾರೆ. ಅದನ್ನು ಓದಿ ನಮ್ಮ ವಿದ್ಯಾರ್ಥಿಗಳು ಉತ್ತರವನ್ನು ಕೊಡಬೇಕಾಗತ್ತೆ. ಆ ರೀತಿಯ ಒಂದು ಬೃಹತ್ ಸ್ಪರ್ಧೆಯನ್ನ ಈಗ ಅವರು ಆಯೋಜಿಸಿದ್ದಾರೆ. ಈಗಾಗಲೇ 4 ತಿಂಗಳಿಂದ ಆ ಸ್ಪರ್ಧೆ ನಡೀತಾ ಇದೆ. ಕರ್ನಾಟಕದ 6 ಜಿಲ್ಲೆಗಳ ವಿದ್ಯಾರ್ಥಿಗಳು, ಅಂದ್ರೆ ಸುಮಾರು 6,000 ವಿದ್ಯಾರ್ಥಿಗಳು ಅದರಲ್ಲಿ ಭಾಗಿಯಾಗಿದ್ದಾರೆ. ಈ ಬಹುಮಾನಗಳಿಗಾಗಿ ಅವರು ನಿಗದಿಪಡಿಸಿರುವ ಒಟ್ಟು ಮೊತ್ತ ಎಷ್ಟು ಗೊತ್ತಾ? ಒಂದಲ್ಲ, ಎರಡಲ್ಲ, ಮೂರಲ್ಲ, 10 ಲಕ್ಷ ರೂಪಾಯಿಗಳ ಮೊತ್ತದ ಬಹುಮಾನಗಳನ್ನ ಅವರು ನೀಡ್ತಾ ಇದ್ದಾರೆ. ಈ ತಮ್ಮ ಕಾರ್ಯಯೋಜನೆಯನ್ನ ಈ ನಾಡಿನ 31 ಜಿಲ್ಲೆಗಳಿಗೂ ಕೂಡ ವಿಸ್ತಾರ ಮಾಡಬೇಕು, ಅದನ್ನ ವಿಸ್ತಾರಗೊಳಿಸ್ಬೇಕು, ಹರಡಬೇಕು, ಹಬ್ಬಬೇಕು ಅಂತ ಅವರು ಬಯಸ್ತಾರೆ. ಅವರ ಈ ಬಯಕೆಗೆ ನಾವೆಲ್ಲರೂ ಕೂಡ ಒತ್ತಾಸೆಯಾಗಿ ನಿಲ್ಲಬೇಕು. ಮಿಗಿಲಾಗಿ ಮುಖ್ಯವಾಗಿ ನಮ್ಮ ಆಡಳಿತ ವ್ಯವಸ್ಥೆ, ವಿಶೇಷವಾಗಿ ನಮ್ಮ ಶಿಕ್ಷಣ ಇಲಾಖೆ ಅವರ ಜೊತೆ ಕೈ ಜೋಡಿಸ್ಬೇಕು. ಶಿಕ್ಷಣ ಇಲಾಖೆಯಿಂದ ಅವರು ಏನು ಕೂಡ ಅಪೇಕ್ಷೆ ಪಡೋದಿಲ್ಲ. ಒಂದು ಸುತ್ತೋಲೆಯನ್ನ, ಒಂದು ಆದೇಶವನ್ನ DDPI ಅವರು ಶಾಲೆಗಳಿಗೆ ಕಳಿಸಿ ವಿದ್ಯಾರ್ಥಿಗಳು ಅದರಲ್ಲಿ ಭಾಗವಹಿಸುವಂತೆ ಮಾಡಬೇಕು. ಆ ಹೊಣೆಗಾರಿಕೆಯನ್ನ ಆಯಾ ಶಾಲೆಗಳ ಮುಖ್ಯ ಶಿಕ್ಷಕರು ಹೊರುವಂತೆ ನೋಡ್ಕೊಳ್ಬೇಕಾಗಿದೆ. ಈ ಕನ್ನಡ ಒಲಿಂಪಿಕ್ಸ್ ಸ್ಪರ್ಧೆ ಅಂತ ಅವರು ಈಗ ನಡೆಸ್ತಾ ಇರೋದು ತುಂಬಾ ವಿಶೇಷವಾದದ್ದು. ಇಡೀ ನಾಡಿನಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಈ ಸ್ವರೂಪದ, ಈ ಪ್ರಮಾಣದ ಪರೀಕ್ಷೆ ನಡೆದಿಲ್ಲ. ಬಹಳ ದೊಡ್ಡ ದೊಡ್ಡ ಸ್ಪರ್ಧೆಗಳನ್ನ ನಾವು ನೋಡ್ತೇವೆ, ಅವೆಲ್ಲವೂ ಕೂಡ ಕನ್ನಡವಲ್ಲದ ವಿದ್ಯಾರ್ಥಿಗಳಿಗೆ ಇರುತ್ತೆ. ಇದು ಕನ್ನಡದ ವಿದ್ಯಾರ್ಥಿಗಳಿಗೆ ಇರುವಂಥದ್ದು. ಈ ನೆಲದ ಕೂಸುಗಳಿಗೆ, ಈ ನೆಲದ ಕಂದಮ್ಮಗಳಿಗೆ ಅವರು ನಡೆಸ್ತಾ ಇರುವಂತಹ ಸ್ಪರ್ಧೆ. ನಾವೇನ್ ಮಾಡಬೇಕು, ಅದರಲ್ಲಿ ಭಾಗವಹಿಸಬೇಕು. ಆ ಭಾಗವಹಿಸುವ ಆ ಮೂಲಕ ನಮ್ಮ ಅರಿವನ್ನ ಜಾಗೃತಗೊಳಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಗುತ್ತೆ. ನಾವು ಬೆಳಿಲಿಕ್ಕೆ ಅದು ಸಹಕಾರ ಆಗತ್ತೆ. ನಮ್ಮ ಪುಟ್ಟ ಮಕ್ಕಳು ಬೆಳೆದ್ರೆ ಕನ್ನಡದ ಭವಿಷ್ಯ ಭದ್ರವಾಗತ್ತೆ, ಅದು ಸಬಲಗೊಳ್ಳತ್ತೆ ಅಂತ ನಾನು ಭಾವಿಸ್ತೇನೆ. ಈ ರೀತಿಯ ಆಧುನಿಕ ತಂತ್ರಾಂಶಗಳನ್ನು ಬಳಸಿಕೊಂಡು ಕನ್ನಡದ ಬೋಧನೆ ಮಾಡದೇ ಇದ್ರೆ ಶಾಲೆಗಳಿಗೂ ಮತ್ತು ವಿದ್ಯಾರ್ಥಿಗಳಿಗೂ ಇರುವ ನಂಟೇನಿದೆ ಅದು ಸಡಿಲವಾಗುತ್ತೆ. ಶಾಲೆಗಳ ಬಗ್ಗೆ ಭರವಸೆಯನ್ನ ನಮ್ಮ ಪೋಷಕರು, ವಿದ್ಯಾರ್ಥಿಗಳು ಕಳ್ಕೊಳ್ತಾರೆ. ಹಾಗೆ ಕಳ್ಕೊಂಡ್ರೆ ಆ ಕನ್ನಡದ ಭವಿಷ್ಯ ಯಾಕೋ ಮಸ್ಕಾಗತ್ತೆ ಅಂತ ಅನ್ಸತ್ತೆ. ಅದು ಆಗದೇ ಇರಬೇಕು ಅಂದ್ರೆ ಈ ರೀತಿಯ ಪ್ರಯತ್ನಗಳಿಗೆ ನಮ್ಮ ಸರ್ಕಾರ ಮತ್ತೆ ಸಂಘಟನೆಗಳು ತಮ್ಮ ಬೆಂಬಲವನ್ನ ಸಕ್ರಿಯ ಸಹಕಾರವನ್ನು ನೀಡಬೇಕಾಗಿದೆ. ಈ ನೆಲದ ಮಕ್ಕಳಲ್ಲಿ, ಅಂದರೆ ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ ಕನ್ನಡದ ಬಗೆಗಿನ ಅಭಿಮಾನವನ್ನ ತಮ್ಮ ಇನ್ನಿಲ್ಲದ ಚಟುವಟಿಕೆಗಳ ಮೂಲಕ, ಪ್ರಯೋಗಗಳ ಮೂಲಕ ಹರಳುಗಟ್ಟಿಸುವಂತಹ, ಕ್ರಿಯಾಶೀಲಗೊಳಿಸುವಂತಹ ಕೆಲಸವನ್ನ ಚಂದನ್, TS Preetham ಮತ್ತು TS Sanjay ಇವರ ಕನ್ನಡದ ಕೆಲಸ ನೋಡಿದ್ರೆ ನಿಜಕ್ಕೂ ಹೃದಯ ತುಂಬಿ ಬರುತ್ತೆ. ಅವರ ಕೆಲಸವನ್ನ ನೋಡಿದ್ರೆ ಮೆಚ್ಚುಗೆಯ ಮಹಾಪೂರವನ್ನೇ ನಾವು ಹರಿಸ್ಬೇಕು ಅನ್ಸುತ್ತೆ. ಕಾರಣ, ಅವರ ದುಡಿಮೆಯಲ್ಲಿ ಅವರು ತಮಗಾಗಿ ಅದನ್ನು ಇಟ್ಕೊಳ್ಳದೆ ಬಹುತೇಕ ಭಾಗವನ್ನ ಕನ್ನಡಕ್ಕಾಗಿ ಅವರು ಹೂಡ್ತಿದ್ದಾರೆ. ಅವರು ಯಾವ ಕನ್ನಡದ ಕೆಲಸಕ್ಕೆ ಹೂಡ್ತಾ ಇದ್ದಾರೆ ಅಂದ್ರೆ ನಿಜಕ್ಕೂ ಅವರ ಆ ಚಾಣಾಕ್ಷತೆಗೆ, ಅವರು ಕನ್ನಡದ ಸಮಸ್ಯೆಯನ್ನ ಗ್ರಹಿಸಿದ ಪರಿಗೆ ನಮಗೆ ಆ ಬೆರಗು ಮೂಡುತ್ತೆ, ಅದು ಅಚ್ಚರಿ ಅನ್ಸುತ್ತೆ, ನಿಜಕ್ಕೂ ವಿಸ್ಮಯದಿಂದ ನಮ್ಮ ಹುಬ್ಬುಗಳು ಮೇಲೇರುತ್ತೆ. ಆ ಆಪ್ಗಳ ಮೂಲಕ ಕನ್ನಡವನ್ನ ಸುಲಲಿತವಾಗಿಸುವಂತಹ, ಕನ್ನಡದ ಕಲಿಕೆಯನ್ನ ಸಂತಸದಾಯಕವಾಗಿಸಿಕೊಳ್ಳುವಂತಹ ಕಾರ್ಯವನ್ನ ಕೈಗೊಂಡಿದ್ದಾರೆ. ಅವರ ಕನ್ನಡದ ಪ್ರೀತಿ ತುಂಬಾ ವಿಸ್ತಾರವಾದದ್ದು. ಅವರಿಗೆ ಶುಭವಾಗಲಿ, ಅವರಿಗೆ ಗೆಲುವಾಗಲಿ, ಯಶೋಪಥದಲ್ಲಿ ಅವರ ಪ್ರಯಾಣ ಮುಂದುವರಿಯಲಿ ಅಂತ ನಾನು ಹಾರೈಸುತ್ತೇನೆ. ಯಾಕೆ ಅಂತಂದ್ರೆ ಅವರ ಈ ಯಶೋಪಥದ ನಡಿಗೆ ಏನಿದೆ ಅದರಲ್ಲಿ ಕನ್ನಡದ ಯಶಸ್ಸಿದೆ, ಕನ್ನಡದ ಏಳ್ಗೆ ಇದೆ, ಕನ್ನಡದ ಅಭಿವೃದ್ಧಿ ಇದೆ.